ಇದು ಕರ್ನಾಟಕ ರಾಜ್ಯದ ಅಲೈಡ್ ಮತ್ತು ಹೆಲ್ತ್ ಕೇರ್ ಕೌನ್ಸಿಲ್ ನೂತನ ಕಚೇರಿ ಉದ್ಘಾಟನೆ ಇವತ್ತು ಜರುಗುತ್ತಿದೆ ಇದನ್ನು ನಮ್ಮ ಮಾನ್ಯ ಗೌರವಾನ್ವಿತ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ಅವರು ನೆರವೇರಿಸ್ತಾ ಇದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಇಲ್ಲಿ ಲೋಕಲ್ ಎಂ ಎಲ್ ಎ ಆದಂತ ಡಾಕ್ಟರ್ ಉದಯ್ ಬಿ ಬಿಡಾಚಾರ್ ಅವರ ಉಪಸ್ಥಿತಿಯಲ್ಲಿ ಮತ್ತು ಇತರೆ ಪ್ರಮುಖ ಉಪಸ್ಥಿತಿಯಲ್ಲಿ ಇದು ಇದೆ ನಮ್ಮ ಕರ್ನಾಟಕ ರಾಜ್ಯದ ಅಲೈಡ್ ಹೆಲ್ತ್ ಕೇರ್ ಕೌನ್ಸಿಲ್ನ ಪ್ರಥಮ ಚೇರ್ಪರ್ಸನ್ ಆಗಿ ನಾಮನಿರ್ದೇಶನಗೊಂಡಿರುವಂಥ ಡಾಕ್ಟರ್ ಇಫ್ತಿಕಾರ್ ಫರೀದ್ ಅವರ ಮುಂದಾಳತ್ವದಲ್ಲಿ ಈ ಕಚೇರಿ ಉದ್ಘಾಟನೆ ಇವತ್ತು ನೆರವೇರಿ ನೆರವೇರಿದೆ ಸರ್ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಯಾರು ಬರ್ತಾ ಸರ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬರ್ತಾ ಇದ್ದಾರೆ ಆಮೇಲೆ ಲೋಕಲ್ ಎಮ್ ಎಲ್ ಎ ಆದಂಥ ಡಾಕ್ಟರ್ ಉದಯ್ ಬಿ ಗರುಡಾಚಾರ ಅವರು ಇರ್ತಾರೆ ಆಮೇಲೆ ನಮ್ಮ ಇಲ್ಲಿ ಬೆಂಗಳೂರು ಸೆಂಟ್ರಲ್ ಎಂ ಪಿ ಆದಂತ ಡಾಕ್ಟರ್ ಪಿ ಸಿ ಮೋಹನ್ ಅವರು ಇರ್ತಾರೆ ಅದಲ್ಲದೆ ಮತ್ತೆ ಇತರೆ ಪ್ರಮುಖರು ಇರ್ತಾರೆ ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಇದಕ್ಕೆ ಕಾರ್ಯದರ್ಶಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ ಇದರ ಮುಖ್ಯ ಉದ್ದೇಶ ಏನಂದ್ರೆ ನ್ಯಾಷನಲ್ ಕಮಿಷನ್ ಫಾರ್ ಅಲೈಡ್ ಅಂಡ್ ಹೆಲ್ತ್ ಕೇರ್ ಪ್ರೊಫೆಷನ್ಸ್ ಅಂತ ಕೇಂದ್ರ ಸರ್ಕಾರದಿಂದ ಎರಡು ವರ್ಷ ಆಯ್ತು ಶುರುವಾಗಿ ಅದೇ ತರ ಎಲ್ಲಾ ರಾಜ್ಯಗಳಲ್ಲೂ ಅವ್ರವ್ರದ್ದು ರೆಸ್ಪೆಕ್ಟಿವ್ ಕೌನ್ಸಿಲ್ಸ್ ಮಾಡ್ಬೇಕಂತ ಆದೇಶ ಇದೆ ಅದ್ರ ಪ್ರಕಾರ ಈ ಕೌನ್ಸಿಲ್ ಆಗಿದೆ ಕರ್ನಾಟಕದಲ್ಲಿ ಇನ್ ಮುಂದೆ ಈ ಕೌನ್ಸಿಲ್ ಅಲ್ಲಿ ಬೇಸಿಕಲಿ ಪ್ರೊಫೆಷನಲ್ ಶಾಲರ್ ಇರ್ತಾರೆ ಫಿಸಿಯೋಥೆರಪಿಸ್ಟು ಮೆಡಿಕಲ್ ಲ್ಯಾಬ್ ಟೆಕ್ನಿಷಿಯನ್ಸ್ ಎಕ್ಸ್ರೇ ಟೆಕ್ನಾಲಜಿಸ್ಟ್ ಇವ್ರದೆಲ್ಲ ರಿಜಿಸ್ಟ್ರೇಷನ್ಗಳು ಇಲ್ಲಿ ಆಗ್ತವೆ ಅಂದ್ರೆ ಮಾನ್ಯತೆ ಇದ್ದವ್ರು ಮಾತ್ರ ಕೆಲಸ ಮಾಡಬಹುದು ಅಂತ ಈ ಡಾಕ್ಟರ್ ಗಳಿಗೆ ಐ ಎಂ ಸಿ ರಿಜಿಸ್ಟ್ರೇಷನ್ ಹಿಂಗಿರುತ್ತೋ ಅದೇ ತರ ಇಲ್ಲೂ ಆ ತರ ಮಾಡ್ತಾ ಇದ್ದಾರೆ ಸೊ ಎಲ್ಲ ಹೆಲ್ತ್ ಕೇರ್ ವರ್ಕರ್ಸಿಗೆ ಇನ್ಮೇಲೆ ರಿಜಿಸ್ಟ್ರೇಷನ್ ಇದ್ರೆ ಮಾತ್ರ ಅವ್ರು ಪ್ರಾಕ್ಟೀಸ್ ಮಾಡಬಹುದು ಅಂದ್ರೆ ಕೆಲಸ ಮಾಡಬಹುದು ಅದೇ ತರ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಕಾಲೇಜಸ್ ಎಲ್ಲ ಕಾಲೇಜಸ್ಗೂ ಒಂದೇ ತರ ಸಿಲೆಬಸ್ಸು ಅಂದ್ರೆ ಕೆಲವು ಕಡೆ ಮೂರು ವರ್ಷ ಆಯ್ತು ಕೆಲವು ಕಡೆ ನಾಲ್ಕು ವರ್ಷ ಆಯ್ತು ಈಗ ಎಲ್ಲ ಒಂದೇ ತರ ಬರ್ತದೆ ಸಿಲಬಸ್ ಆಮೇಲೆ ಈ ಕೌನ್ಸಿಲ್ ಇಂದ ಎಲ್ಲ ಇನ್ಸ್ಪೆಕ್ಷನ್ಗಳು ಆಗ್ತವೆ ಸರಿ ಇದೆಯಾ ಸರಿ ನಡೀತಾ ಇದೆಯಾ ಇಲ್ವಾ ಅಂತ ಮಾನ್ಯತೆ ಚೆಕ್ ಮಾಡ್ಲಿಕ್ಕೆ ಇದು ಕೌನ್ಸಿಲ್ ಕೆಲಸ ಮಾಡ್ತದೆ ಇಲ್ಲ ಈಗ ರಿಜಿಸ್ಟ್ರೇಷನ್ ಗೆಲ್ಲ ಪೇಯಬಲ್ ಚಾರ್ಜಸ್ ಇದೆ ಇಟ್ ಈಸ್ ಬೀನ್ ಡೈರೆಕ್ಟೆಡ್ ಬೈ ದ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟೆಷ್ಟು ತಗೊಳ್ಬೇಕು ಅಂತ ಅದು ಬೇರೆ ಬೇರೆ ಕ್ಯಾಟಗರೀಸ್ ಇದೆ ಅದರಲ್ಲಿ ಅದ್ರ ಪ್ರಕಾರ ಫಿಕ್ಸ್ ಮಾಡ್ತಾರೆ ಮೆಂಬರ್ಶಿಪ್ ಬೇರೆ ಇದೆ ಇನ್ಸ್ಟಿಟ್ಯೂಷನಲ್ ಮೆಂಬರ್ಶಿಪ್ ಬೇರೆ ಇದೆ ಪ್ರೊಫೆಷನಲ್ ಮೆಂಬರ್ಶಿಪ್ ಬೇರೆ ಇದೆ ನನ್ನ ಹೆಸರು ರಾಜೇಶ್ ಅಂತ ನಾನು ಸ್ಟೇಟ್ ಕೌನ್ಸಿಲ್ ಮೆಂಬರು ಹಾಗೂ ನ್ಯಾಷನಲ್ ಕಮಿಷನ್ ಫಾರ್ ಅಲೈಡ್ ಹೆಲ್ತ್ ಸೈನ್ಸಸ್ ಅಂಡ್ ಹೆಲ್ತ್ ಕೇರ್ ಗೆ ಸೆಂಟ್ರಲ್ ಗೌರ್ಮೆಂಟ್ಗೂ ಮೆಂಬರ್ ನಾನು